2 ದಿನಗಳ ಕಾಲ ಸಂಡೂರು ವಿಧಾನಸಭಾ ಕ್ಷೇತ್ರ ಪ್ರವಾಸ ನಿಶ್ಚಯ ಆಗಿತ್ತು. ಮತ್ತೆ 3 ದಿನ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಜನ ಬರ್ತಾರ ಪಾಪ, 500 ರೂಪಾಯಿ ಕೊಟ್ಬಿಟ್ಟು ಜನ ಕರ್ಸ್ಕೊಳ್ತಾ ಇದ್ದಾರೆ. ನಿನ್ನೆ ನೀವೇ ದೃಶ್ಯ ಮಾಧ್ಯಮಗಳದನ್ನ ಬಿತ್ತರಿಸಿದ್ದೀರಿ. ಮುಖ್ಯಮಂತ್ರಿಗಳು ಮಾತು ಕೇಳಬೇಕು, ಮುಖ್ಯಮಂತ್ರಿಗಳು ನೋಡ್ಬೇಕು, ಅಪರಾಧಿಗಳ ಮಾತು ಕೇಳಬೇಕು ಅಂತೇಳಿ ಜನರಲ್ಲಿ ಆಸಕ್ತಿನೂ ಕೂಡ ಹೊರಟೋಗಿದೆ ಇವತ್ತು ಆ ಕ್ಷೇತ್ರದಲ್ಲಿ. ಹಾಗಾಗಿ ಹತಾಶಾಗಿ ರೀತಿ ನಡ್ಕೊಳ್ತಾ ಇದ್ದಾರೆ. ಅವ್ರು ಯಾರು ಅವ್ರ ತನಿಖಾ ಸಂಸ್ಥೆಗಳು ಇವತ್ತು ACB ವಿಚಾರದಲ್ಲಿ, ಲೋಕಾಯುಕ್ತ ವಿಚಾರದಲ್ಲಿ ಹೈಕೋರ್ಟ್ ಯಾವ ರೀತಿ ಮಂಗಳಾರತಿ ಎತ್ತು ಇದೆ ಸಿದ್ದರಾಮಯ್ಯನವ್ರಿಗೆ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಲೋಕಾಯುಕ್ತ ಬಾಗ್ಲಾಕಿ ಹಾಕಿದಂತ ಸಂದರ್ಭದಲ್ಲಿ ACB ರಚನೆ ಮಾಡಿದಾಗ ಹೈಕೋರ್ಟ್ ಮಂಗಳಾರತಿ ಎತ್ತಿತ್ತು ಸಿದ್ದರಾಮಯ್ಯನವ್ರನ್ನ. ಇವೆಲ್ಲವೂ ಕೂಡ ಇದೆ. ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸಿದ್ದಾರೆ, ಎಲ್ಲವೂ ಕೂಡ ಗೊತ್ತಿದೆ. ಇವರ ಗೊಡ್ಡು ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಜನ ಎಲ್ಲವನ್ನು ಕೂಡ ಗಮನಿಸಿ. ಯಡಿಯೂರಪ್ಪನವರು ದೂರ ಉಳಿದ್ಬಿಟ್ರೆ ಹಂಗಾದ್ರೂ ಮಾಡಿ ಸಂಡೂರ್ ಗೆಲ್ಬೋದು, ಹಂಗಾದ್ರೂ ಚನ್ನಪಟ್ಟಣ ಗೆಲ್ಬೋದು, ಹಾಗಾದ್ರೂ ಶಿಗ್ಗಾವಿ ಗೆಲ್ಬೋದು ಅಂತ ಹೇಳಿ ಭ್ರಮನಲ್ಲಿದ್ದಾರೆ ಯಡಿಯೂರಪ್ಪನವರು. ಇದೇ ಸಿದ್ದರಾಮಯ್ಯನವರು 2016-17ರಲ್ಲಿ ಆ CAG report ಮೇಲೆ 15 FIR ಗಳನ್ನು ರಿಜಿಸ್ಟರ್ ಮಾಡಿದ್ರು. ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಯಡಿಯೂರಪ್ಪನವ್ರು ಮತ್ತೆ BJP ರಾಜ್ಯದ ಅಧ್ಯಕ್ಷ ಆಗ್ಬಿಟ್ರೆ ಮತ್ತೆ ಇವ್ರು ಮುಖ್ಯಮಂತ್ರಿಗಳಾಗಿ ಮತ್ತೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ಹಿಂದೆ CAG ಅವ್ರದ ಮೇಲೆ 15 FIR ಗಳನ್ನು ಕೂಡ ರಿಜಿಸ್ಟರ್ ಮಾಡಿದ್ರು. ಎಲ್ಲವನ್ನೂ ಕೂಡ ಜನ ಮರ್ತಿಲ್ಲ. ಒಂದು ಕಡೆ ದಿನೇ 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 ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೈಸೂರಿನ ಮೂಡಾ ಹಗರಣ ಸಿದ್ದರಾಮಯ್ಯನವ್ರ ಬುಡಕ್ ಬಂದಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿ ಅಳ್ಳಾಡ್ತಾ ಇದೆ. ಕೇಂದ್ರದಲ್ಲಿರ್ತಕ್ಕಂಥ Congress ಇನ ನಾಯಕರು, ರಾಜ್ಯದಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವ್ರು ಯಾರು ಹೇಳ್ತಾ ಇದಾರಲ್ಲ, 5 ವರ್ಷಗಳ ಕಾಲ ಪೂರ್ಣಾವಧಿಯಾಗ ಸಿದ್ದರಾಮಯ್ಯ ಇರ್ತಾರೆ ಅಂತೇಳಿ ಇವರೆಲ್ಲರೂ ಕಾಯ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳೇನು ದಡ್ರ ಅನ್ಕೋಬೇಡಿ ನೀವು, ಗೊತ್ತಿದೆ ಅವ್ರಿಗೆ. ಚುನಾವಣೆ ಉಪಚುನಾವಣೆ ಆದ್ಮೇಲೆ ಇವ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಇವ್ರಿಗೆ ಗೊತ್ತಿದೆ. ಹಾಗಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ.